ಎಲ್ಲರಿಗೂ ಶರಣಾರ್ಥಿಗಳು. ಮಾನಸಿಕ ಅಸ್ವಸ್ಥ ಜನಪ್ರತಿನಿಧಿಯೊಬ್ಬ ಬಸವಣ್ಣನವರ ಅಂತ್ಯದ ಕುರಿತು ಆಡಿದ ಮಾತು ಇವತ್ತು ವಿವಾದದ ಸ್ವರೂಪವನ್ನು ಪಡೆದಿದೆ. ಅದಕ್ಕೆ ಅನೇಕ ಉಗ್ರವಾದ ಪ್ರತಿಕ್ರಿಯೆಗಳು ಬರ್ತಾ ಇದ್ದಾವೆ. ಈ ಹೇಳಿಕೆ, ಆ ಜನಪ್ರತಿನಿಧಿಯ ಹೇಳಿಕೆ ಏನಿದೆ, ಇದು ಒಂದು ಫ್ಯಾಸಿಸ್ಟ್ ಪಕ್ಷದಲ್ಲಿರುವ ಆಂತರಿಕ ಬಿಕ್ಕಟ್ಟಿನ, ಆಂತರಿಕ ಭಿನ್ನಮತದ ಫಲಶ್ರುತಿ ಅನ್ನೋದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಮತ್ತು ಇದಕ್ಕೆ ಪೂರಕವಾದಂಥ ಒಂದು ಕಥೆಯನ್ನು ನಾನಿಲ್ಲಿ ಹೇಳ್ತೇನೆ. ಒಂದು ಬಸ್ ನಿಲ್ದಾಣ ಇರ್ತದೆ, ಬಸ್ಗಳು ಬರ್ತಾ ಇರ್ತವೆ, ಜನರನ್ನ ತುಂಬಿಕೊಂಡು ಹೋಗ್ತಾ ಇರ್ತವೆ. ಒಂದು ಬಸ್ಸು ಬಸ್ ಸ್ಟ್ಯಾಂಡ್ ಒಳಗಡೆ ಬಂದ ತಕ್ಷಣ ಅಲ್ಲೊಬ್ಬ ಹುಚ್ಚು ನಿಂತಿರ್ತಾನೆ. ಜನ ಇಳಿತಿರೋದು ನೋಡಿ ನೋಡಿ ಅವರೆಲ್ಲ ನಾನು ಹೇಳಿದ್ದಕ್ಕೇ ಇಳಿತಿರೋದು ಮುಂಡೆ ಮಕ್ಕಳು ಅಂತ ಬೈತಿರ್ತಾರೆ. ಮತ್ತೊಂದು ಬಸ್ ಬರ್ತದೆ, ಎಲ್ಲರೂ ಇಳಿದ ಮೇಲೆ ಜನ ಏರ್ತಿರ್ತಾರೆ. ಆಗ ಕೂಡ ಹುಚ್ಚ ಅದನ್ನೇ ಹೇಳ್ತಾನೆ, ನೋಡಿ ಆ ಜನ ಎಲ್ಲ ಎಷ್ಟು ದಡ್ರಿದ್ದಾರೆ, ನಾನು ಏರು ಅಂದಿದ್ದಕ್ಕೆ ಏರ್ತಾ ಇದ್ದಾರೆ ಅಂತ. ಬಸ್ ಸ್ಟ್ಯಾಂಡ್ನಲ್ಲಿ ಬರುವ ಹೋಗುವ ಜನ ಹುಚ್ಚನ್ನ ಮಾತನ್ನು ಕೇಳಿ ಬಹಳ ಉಗ್ರವಾಗಿ ಪ್ರತಿಕ್ರಿಯಿಸಬೇಕು, ನಕ್ಕೊಂಡು ಮುಂದೆ ಹೋಗಬೇಕು. ತಲೆ ಕೆಟ್ಟವನೊಬ್ಬ ಹೇಳುವ ಮಾತುಗಳು ಅವಕ್ಕೆ ಯಾವುದೇ ಮೌಲ್ಯಗಳಿರೋದಿಲ್ಲ. ಹಾಗಾಗಿ ನಾವು ಅದನ್ನು ಗಂಭೀರವಾದ ವಿಷಯ ಆಗಿದ್ದರೂ ಕೂಡ ತಲೆ ಕೆಟ್ಟವ ಹೇಳಿರೋದರಿಂದ ಅದನ್ನು ಅಲಕ್ಷಿಸ್ತಾ ಹೋಗಬೇಕಾಗ್ತದೆ. ಒಬ್ಬ ಬುದ್ಧಿಮಾಂದ್ಯ, ಮಾನಸಿಕ ಅಸ್ವಸ್ಥ, ವಿಕಲಾಂಗ ಈ ರೀತಿಯ ಚಟುವಟಿಕೆಗಳು ಮಾಡೋದು ಸಾಮಾನ್ಯವಾದ ಸಂಗತಿ ಅಂತ ಹೇಳ್ತೇನೆ. ಶರಣು ಶರಣಾರ್ಥಿ.